ಸರ್ಕಾರ ಜನರಿಗೆ ಒಳ್ಳೇದ್ ಮಾಡೋಕೆ ಕೆಲಸ ಮಾಡುತ್ತೋ ಅಥವಾ ದುಡ್ಡು ಮಾಡೋಕೆ ಕೆಲಸ ಮಾಡುತ್ತೋ? ಇಂತಹ ಕೆಲಸಕ್ಕೆ ಏನ್ ಹೇಳ್ಬೇಕು ನೀವೇ ಹೇಳಿ. ಇದು ಹಣ ಕೊಡದ ಸರ್ಕಾರದ ತಪ್ಪೋ ಅಥವಾ ಕೆಲಸ ಮಾಡದ ಅಧಿಕಾರಿಗಳ ತಪ್ಪೋ? ಮಲೆನಾಡಿಗರದ್ದು ನಿತ್ಯ ಯಮನ ಮೇಲೆ ಎಮ್ಮೆ ಸವಾರಿ ಮಾಡುವ ಬದುಕು. ಕಬ್ಬಿಣದ ಸೇತುವೆ ಮಾಡಿದ ಅಧಿಕಾರಿಗಳು ಹಲಗೆ ಹಾಕೋದ್ನೇ ಮರ್ತಿದ್ದಾರೆ. 3 ವರ್ಷಗಳಿಂದ ಮಲೆನಾಡಿಗರದ್ದು ನಿತ್ಯ ಸಾವಿನ ಬದುಕು. ಕಬ್ಬಿಣದ ರಾಡ್ಗಳ ಮೇಲೆ ಸಾವಿನ ನಡಿಗೆ, ಒಂದೊಂದು ರಾಡಿಗೂ 2 ಅಡಿ ಗ್ಯಾಪ್. ಸೇತುವೆ ಕೆಳಗೆ ಕಲ್ಲು ಬಂಡೆಗಳ ಜಲಪಾತ, ಬಿದ್ರೆ ಖೇಲ್ ಖತಮ್. ಕೊಪ್ಪ ತಾಲೂಕಿನ ಅತ್ತಿಕೂಡಿಗೆ ಅಬ್ಬಿಕಲ್ಲು ಗ್ರಾಮದ ಜನರ ಗೋಳು ಕೇಳೋರೇ ಇಲ್ಲ. ಪ್ರವಾಸಿಗರು ಈ ಅರ್ಧಂಬರ್ಧ ಸೇತುವೆ ಮೇಲೆ ಹೋಗಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ನಾಳೆ ಏನಾದರೂ ಅನಾಹುತ ಸಂಭವಿಸಿದರೆ ಹೊಣೆ ಯಾರು? ಸರ್ಕಾರವೇ? ಸರ್ಕಾರದ ವಿರುದ್ಧ ಹಳ್ಳಿಗರ ಆಕ್ರೋಶ, ಅಸಮಾಧಾನ.